ಸತ್ಯ ಅನ್ನೋದು ಆಕಾಶದ ಥರ. ನಿಮ್ ಸುಳ್ಳಿನ ಚಕ್ರವ್ಯೂಹದಲ್ಲಿ ಕೂತ್ಕೊಂಡು ಆಕಾಶಕ್ಕೆ ಮೋಸ ಮಾಡ್ಬಿಟ್ಟೆ ಅಂತ ಅನ್ಕೊಂಡಿರ್ಬೋದು. ಆದ್ರೆ ಯಾವಾಗ ನಿಮ್ ಸುಳ್ಳಿನ ಚಕ್ರವ್ಯೂಹ ಮುರಿಯುತ್ತೋ ಆಗ ನಿಮ್ ಬಂಡವಾಳ ಏನು ಅಂತ ಜೋಗಿಯವ್ರಿಗೆ ಗೊತ್ತಾಗೇ ಆಗುತ್ತೆ. ಆಗ ಆಗ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡೋಕ್ಕೂ ಹೋಗ್ಬೇಡಿ ಮಾವಯ್ಯ. ಪಾಪ, ಆಮೇಲೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆದ್ರೂ ಆಗ್ಬೋದು.
ಗೌರಿ,
ಇಳಿಸಿ ಕೈನ, ಇಳಿಸಿ. ಇಷ್ಟು ದಿನ ಏನೋ ಹಿರಿಯರು ಅಂತ ಸುಮ್ಮನೆ ಇದ್ದೆ, ಆದ್ರೆ ನೀವಿಂಥ ವಿಷದ ಹುಳ ಅಂತ ಗೊತ್ತಾದ್ಮೇಲೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋ ಮಾತೇ ಇಲ್ಲ. ಮೇಷ್ಟ್ರು ಮಗಳಾಗಿ ನಿಮ್ಗೆ ಸರಿಯಾದ ಪಾಠ ಕಲ್ಸೇ ಕಲಿಸ್ತೀನಿ. ಮೇಷ್ಟ್ರಾಗಿ ನಮ್ಮ ಅಪ್ಪಾಜಿ ಈ ಸಮಾಜನ ತಿದ್ದಿದ್ರೆ ನಾನು ಈ ಮನೆ ಜನನ ತಿದ್ದಿ ಅವ್ರನ್ನ ಸರಿಯಾದ ದಾರಿಗೆ ತಂದೇ ತರ್ತೀನಿ.
ಅದು ಈ ಜನ್ಮದಾಗ ಸಾಧ್ಯ ಆಗಕ್ಕಿಲ್ಲ, ನೆನಪಿಟ್ಕೋ. ನನ್ನ ದಾರಿಗೆ ಮುಳ್ಳಾಯ್ತಿ ಅಂತ ಅವತ್ತೇ ನಿನ್ನನ್ನು ಆಕ್ಸಿಡೆಂಟ್ ಮಾಡಿ ಸಾಯಿಸೋಣ ಅಂತಿದ್ದೆ. ಆದ್ರೆ ನಿನ್ನ ಆಯುಸ್ ಗಟ್ಟಿ ಇತ್ತು. ಆ ಸಂಕ್ರ ಅಡ್ಡ ಬಂದು ನನ್ನ ಪಿಲಾನ್ನೆಲ್ಲ ಉಲ್ಟಾ ಮಾಡಬಿಟ್ಟ. ಇಲ್ದೆ ಹೋಗಿದ್ದಿದ್ರೆ ನೀನ್ ಯಾವತ್ತೋ ಗೋಡೆನಾಗ ನೇತಾಡೋ ಫೋಟೋದಾಗಿರ್ತಿದ್ದೆ. ಒಂದು ಇಸಿಯ ತಿಳ್ಕೊಂಡೆ, ಕರ ಬಡ್ದವ್ರಂಗ್ ನಿಂತ್ಬಿಟ್ಟಲ್ಲವ. ಇನ್ನು ನಿನಗೆಲ್ಲ ಇಸಿಯ ಗೊತ್ತಾದ್ರೆ ಅದ್ರ ಐತ್ಯಾ.
Gowri Shankara.